ನೋಡಿ, ನೀವಾಗ ಏನು ಸ್ಟೇಟ್ ಹೈವೇ ನೋಡ್ತಿದ್ರೆ, ಈ ಸ್ಟೇಟ್ ಹೈವೇನ ಬರೀ ನೂರು ಮೀಟರ್ ದೂರದಲ್ಲಿ ಪ್ರಾಪರ್ಟಿ ಇದೆ. ಲೆವೆಲ್ ಆಗಿರೋ ಜಾಗ. ನಾವಿವಾಗ ನೋಡ್ತಿರೋಂಥ ಪ್ರಾಪರ್ಟಿ ಎರಡು ಎಕರೆ ಬರುತ್ತೆ. ಇದೇ ಸ್ಟೇಟ್ ಹೈವೇಯಿಂದ ಕೇವಲ ನೂರು ಮೀಟರ್ ದೂರದಲ್ಲಿದೆ. ಒಂದು ಒಳ್ಳೆ ಪ್ರಾಪರ್ಟಿ. ಹಾಯ್ ಎಲ್ರಿಗೂ ನಮಸ್ತೆ. ನೋಡಿ, ನಾವು ಈ ದಿನ ಒಂದು ಎರಡು ಎಕರೆ ಒಳ್ಳೆ ಜಾಗ, ಪೂರ್ತಿ ಲೆವೆಲ್ ಆಗಿರುವಂಥ ಒಂದು ಒಳ್ಳೆ ಜಾಗನ ನೋಡೋಕೆ ಬಂದಿದ್ದೀವಿ. ಹಾಗೆ ನೋಡ್ತಿದ್ರ, ಇಲ್ಲೊಂದು ಬಿಲ್ಡಿಂಗ್ ಕಾಣ್ತಿದೆ ನಿಮಗೆ. ಇದ್ರ ಪಕ್ಕನೇ ಸ್ಟೇಟ್ ಹೈವೇ ಬರುತ್ತೆ. ಸ್ಟೇಟ್ ಹೈವೇಯಿಂದ ನೂರು ಮೀಟರ್ ದೂರದಲ್ಲಿ ಪ್ರಾಪರ್ಟಿ ಇದೆ. ಹಾಗೆ ಒಂದು ಒಳ್ಳೆ ಟೌನ್ ಕೂಡ ಬರುತ್ತೆ. ಬೆಸ್ಟ್ ಲೊಕೇಶನ್, ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೆ ಸಖತ್ತಾಗಿದೆ. ಒಂದು ಇನ್ವೆಸ್ಟ್ಮೆಂಟ್ಗೆ ತುಂಬ ಒಳ್ಳೆ ಜಾಗ ಇದು. ಸಾಯಿಲು ಕೂಡ ನೋಡ್ತಿದ್ದೀರಾ ನೋಡಿ, ಒಳ್ಳೆ ಸಾಯಿಲ್ ಇದು. ಚಿಕ್ಕದಾಗಿ ಚೊಕ್ಕವಾಗಿ ಒಂದು ಪ್ರಾಪರ್ಟಿ ಬೇಕು ಅನ್ನೋರಿಗೆ ಇದು ಎರಡು ಎಕರೆ ಹೇಳಿ ಮಾಡಿಸ್ದಂಗಿದೆ. ಪೂರ್ತಿ ಗಿಡ ಮರಗಳಿಂದ ಈ ಜಾಗ ಕೂಡಿದೆ. ನೋಡಿ, ಇದು ಪ್ರಾಪರ್ಟಿ ಎಂಟ್ರೆನ್ಸ್ ಇದು. ಆಮೇಲೆ ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಹಂಗೆ ಫುಲ್ಲು ಲೆವೆಲ್ ಆಗಿದೆ ನೋಡಿ ಜಾಗ. ಇಲ್ಲಿಂದ ಕೇವಲ ಮುನ್ನೂರು ಮೀಟರ್ ದೂರದಲ್ಲಿ ಒಂದು ಟೌನ್ ಕೂಡ ಇದೆ. ಇದು ಟೌನ್ ಪ್ರಾಪರ್ಟಿ ಅಂತ ಹೇಳ್ಬೋದು. ಬೆಸ್ಟ್ ಜಾಗ, ಇನ್ವೆಸ್ಟ್ಮೆಂಟ್ಗೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ತುಂಬ ಚೆನ್ನಾಗಿದೆ ಇದು. ಎಲ್ಲ ಹದಿನೆಂಟು ಅಡಿ ರೋಡ್ ಇದೆ. ಸ್ಟೇಟ್ ಹೈವೇಯಿಂದ ಡೈರೆಕ್ಟ್ ರೋಡ್ ಇದೆ ಪ್ರಾಪರ್ಟಿಗೆ. ಹಾಗೆ ಒಂದು ಫಾರ್ಮ್ ಹೌಸ್ ಮಾಡ್ತೀವಿ, ತೋಟ ಮಾಡ್ತೀವಿ ಅನ್ನೋರಿಗೆ ಒಳ್ಳೆ ಜಾಗ, ಸೇಫ್ಟಿ ಜಾಗ. ಅಕ್ಕಪಕ್ಕ ಮನೆ ಇದೆ, ತುಂಬ ಚೆನ್ನಾಗಿದೆ. ನೋಡಿ, ಪ್ರಾಪರ್ಟಿ ಒಳಗಡೆ ಈ ಥರ ಗಿಡ ಮರಗಳು ಬೆಳೆದಿದೆ. ಈ ಏರಿಯಾದಲ್ಲಿ ಒಂದು ಎಂಬತ್ತರಿಂದ ನೂರು ಇಂಚ್ ಮಳೆ ಆಗುತ್ತೆ. ನೋಡಿ, ಒಳ್ಳೆ ಜಾಗ ಅಂತ ಹೇಳ್ಬೋದು, ಸಖತ್ತಾಗಿದೆ. ಫೆನ್ಸಿಂಗ್ ಒಂದಾಗಿಲ್ಲ. ಎರಡು ಎಕರೆ ಇಮಿಡಿಯೇಟ್ rigistration ಆಗುತ್ತೆ. ಪೂರ್ತಿ ಈ ಥರ ಗಿಡ ಮರಗಳಿಂದ ನೋಡಿ ಕೂಡಿದೆ. ಹಂಡ್ರೆಡ್ ಪರ್ಸೆಂಟ್ ಲೆವೆಲ್ ಅಂತ ಹೇಳ್ಬೋದು. ಹಾಗೆ ಡಾಕ್ಯುಮೆಂಟ್ಸ್ ಕೂಡ ನಾನು ಮೊದಲು ಹೇಳ್ದಂಗೆ ಪರ್ಫೆಕ್ಟ್ ಆಗಿದೆ. ಜನರಲ್ ಪ್ರಾಪರ್ಟಿ ಇದು. ನೋಡಿ, ಎರಡು ಕಡೆ ರೋಡ್ ಬರುತ್ತೆ ಈ ಪ್ರಾಪರ್ಟಿಗೆ. ಒಟ್ಟಾರೆ ಹೇಳೋದಾದರೆ ಇದು ಒಳ್ಳೆ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಸೆಲ್ಲರ್ ಒಂದು ಎಕರೆಗೆ ನಲ್ವತ್ತೆರಡು ಲಕ್ಷ ಹೇಳ್ತಿದ್ದಾರೆ. ಟೌನ್ ಪ್ರಾಪರ್ಟಿ ಆಗಿರೋದ್ರಿಂದ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು.
ಯಾರಾದರೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಿದ್ರೆ, ಹಳಬ್ರು ಕೂಡ ನೋಡ್ತಿದ್ರೆ, ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ. ನೋಡಿ, ಇದು ಹದಿನೆಂಟು ಅಡಿ ರಸ್ತೆ ಇದು. ನೋಡಿ, ಈ ಕಡೆನೂ ಒಂದು ರಸ್ತೆ ಬರುತ್ತೆ, ಇದು ಬೇರೆಯವ್ರ ಪ್ರಾಪರ್ಟಿಗೆ ಹೋಗುತ್ತಿದ್ದು. ನೀವು ಪ್ರಾಪರ್ಟಿ ಎಡಗಡೆದು ಏನು ಕಾಣ್ತಿದೆ ನಿಮಗಿದೆ ಜಮೀನು. ಈ ರೋಡಿಂದ ಏನು ಲೆಫ್ಟಿಗೆ ಕಾಣ್ತಿದೆ ಇದೆಲ್ಲ ಪ್ರಾಪರ್ಟಿ ಬರುತ್ತೆ. ಲೆವೆಲ್ ಜಾಗ, ಬೆಸ್ಟ್ ಜಾಗ. ಪ್ರೈಸ್ ಒಂದು ಸ್ವಲ್ಪ ಜಾಸ್ತಿ ಆಯಿತಾ ಅನ್ನಿಸ್ತಿ ಅಂತ ಅನ್ನಿಸ್ತಿದೆ, ಬಟ್ ವಾಸ್ತವ ಸ್ಥಿತಿ ನಾವು ಒಪ್ಕೊಳ್ಳೇಬೇಕು. ನೋಡಿ, ಇದೇ ಥರ ಲೆವೆಲ್ ಇದೆ ಜಾಗ, ಬೆಸ್ಟ್ ಲೊಕೇಶನ್ ಇದು. ಪ್ರೈಸ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತಿದೆ, ಬಟ್ ಟೌನ್ ಪ್ರಾಪರ್ಟಿ ಆಗಿರೋದ್ರಿಂದ ನಾವು ವಾಸ್ತವ ಸ್ಥಿತಿನ ಒಪ್ಕೊಳ್ಳೇಬೇಕು. ಡಾಕ್ಯುಮೆಂಟ್ಸು ಪಕ್ಕ ಇದೆ.